ವಿಸ್ತಾರ ಟೂರ್ಸ್ ಮತ್ತು ಟ್ರಾವೆಲ್ಸ್ ಸಂಸ್ಥೆಯ ಪುತ್ತೂರಿನ ಮುಖ್ಯ ರಸ್ತೆಯ ಪದ್ಮ ಸೋಲಾರ್ ಮುಂಭಾಗ ಹಾಗೂ ಇನ್ಲ್ಯಾಂಡ್ ಮಯೂರ ಬಿಲ್ಡಿಂಗ್ನ ಪಕ್ಕದ ನೀಕ್ಷಾ ಆರ್ಕೇಡ್ನಲ್ಲಿ ಶುಭಾರಂಭಗೊಂಡಿತು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಇನ್ನು ನೂತನ ಸಂಸ್ಥೆಯಲ್ಲಿ tour packages, flight ticket booking, bus ticket booking, visa ಮತ್ತು ಪಾಸ್ಪೋರ್ಟ್ ಸರ್ವಿಸ್, ಹೋಟೆಲ್ ಮತ್ತು resort bookings, health insurance, corporate services, foreign money exchange, corporate bookings, cargo ಮತ್ತು ಕರಿಯರ್ ಸರ್ವಿಸ್ಗಳು ಲಭ್ಯವಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಖಂಡಿತವಾಗಿಯೂ ಸಂಸ್ಥೆಯ ಪಾಲುದಾರರಾದ ರಹಾಲ್ ರೈ ಕೆ ಪುತ್ತೂರು ಮತ್ತು ರೋಹಿತ್ ಎಸ್ ಪುತ್ತೂರು ಇವರನ್ನ ಸಂಪರ್ಕಿಸಬಹುದು.
ನಮಸ್ತೆ, ನಾನು ರಾಹುಲ್ ರೈಕೆ ಪುತ್ತೂರು. ಇವರು ನನ್ನ ಪಾರ್ಟ್ನರ್ ಆದಂಥ ರೋಹಿತ್ ರೈಕೆ. ನಾವು ಪುತ್ತೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಎನ್ನುವ ಮೊಟ್ಟ ಮೊದಲಿಗೆ ಟೂರಿಸಂ ಪ್ಯಾಕೇಜ್ ಆಗಿರಲಿ, ಅಂದರೆ ಕ್ಯಾಬ್ ಸರ್ವಿಸ್ ಆಗಿರಲಿ, ಏರ್ಪೋರ್ಟಿನ cabs available, passport, visa, stamping, ಎಲ್ಲ ತರಹದ ಟೂರಿಸಂ ಇಂಟರ್ನ್ಯಾಷನಲ್ ಡೊಮೆಸ್ಟಿಕ್ ಪ್ಯಾಕೇಜ್ನ ಎಲ್ಲ ಥರದ ಮೊಟ್ಟ ಮೊದಲ ಬಾರಿಗೆ, ಅಂದರೆ ಪುತ್ತೂರಿನಲ್ಲಿ ನಾವು ನೋಡಿರೋ ಪ್ರಕಾರ ಕಂಪ್ಲೀಟ್ ಪ್ರೊಫೆಷನಲ್ ಆಗಿ ನಮ್ಮ ಕಡೆಯಿಂದಲೇ ಟೂರಿಸಂ ಗೈಡ್ ಬಂದಿರುವವರು. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಕರ್ನಾಟಕದಿಂದಲೇ ಬೇರೆ ಯಾವುದೇ ಮಲೇಷ್ಯಾ ಆಗಿರಲಿ, ಸಿಂಗಪೂರ್, ಮಾಲ್ಡೀವ್ಸ್ ಎಲ್ಲಿಗೆ ಹೋಗಬೇಕಿದ್ರೂ ಅಂದರೆ ಬೇರೆ ಬೇರೆ ಅಲ್ಲಿಯ ಸ್ಥಳದವರಿಗೇ ಟೂರ್ ಮ್ಯಾನೇಜರ್ ಆಗಿ ಗೈಡ್ ಕೊಟ್ಟಿರ್ತಾರೆ. ಆದರೆ ನಮ್ಮ ಕಡೆಯಿಂದ ಹಾಗೆ ಅಲ್ಲ. ಬಟ್ ನಮ್ಮ ಕಂಪನಿಯಿಂದಲೇ ಏನು ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಏನಿದೆ ಅದೇ ಕಂಪನಿಯಿಂದಲೇ ನಮ್ಮದು ಗೈಡ್ ಆಗಿರಲಿ, ಟೂರಿಸಮ್ ಮ್ಯಾನೇಜರ್ ಆಗಿರಲಿ, ಫ್ರೆಂಡ್ಲಿ ಆಗಿ ಕಂಪ್ಲೀಟ್ ನಿಮಗೆ ಒಂದು ಟ್ರಸ್ಟ್ ಬಿಲ್ಡ್ ಮಾಡಿ ಕಂಪ್ಲೀಟ್ ನಮ್ಮ ಕಡೆಯಿಂದಲೇ ಟೂರ್ ಮ್ಯಾನೇಜರ್ ಆಗಿ ಟೂರ್ ಗೈಡ್ ಆಗಿರ್ಬೋದು, three star five star hotels ಎಲ್ಲ ತರಹದ ಪ್ರೊ ಪ್ಯಾಕೇಜಸ್ ಆಗಿರಲಿ ಎಲ್ಲ ಥರದ ನಾವು ಪ್ರೊವೈಡ್ ಮಾಡ್ತೇವೆ. ಅದಕ್ಕೆ ದಯವಿಟ್ಟು ಇನ್ನು ನಮ್ಮ ಪುತ್ತೂರಿನ ಜನತೆಗೆ ನಾವು ಪುತ್ತೂರಿಗೋಸ್ಕರನೇ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಎನ್ನುವ ಹೊಸ ತರಹದ ಟೂರಿಸಮ್ ಪ್ಯಾಕೇಜನ್ನು ಇಲ್ಲಿ ಬರಲಿದ್ದೇವೆ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ನಮಗೆ ಉದ್ಯೋಗದಲ್ಲಿ ಆಶೀರ್ವಾದ ದಯವಿಟ್ಟು ಇರಬೇಕು ಅಂತ ಕೇಳ್ತಿದ್ದೇನೆ.
ಎಲ್ಲ ನೆರೆದಿರುವಂತಹ ಆತ್ಮೀಯರೇ, ಕ್ಷೇತ್ರಪಾಲಕನಾದ ಮಹಾಲಿಂಗೇಶ್ವರನಿಗೆ ನಮಿಸುತ್ತಾ, ಇಂದು ಈ ಒಳ್ಳೆಯ ಮುಹೂರ್ತದಲ್ಲಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ ಯುವಕರು, ವಿಸ್ತಾರ ಅಂತ ಹೇಳುವ ಹೆಸರಿನಲ್ಲಿ. ಅದರ ಹೆಸರೇ ಸೂಚಿಸುವಂತೆ ಭಾಳ ವಿಸ್ತಾರವಾಗಿ ಬೆಳಿಲಿಕ್ಕಿದೆ ಮುಂದಿನ ದಿನಗಳಲ್ಲಿ ಇದು ಹೇಳುವ ಒಂದು ಆಶಾಭಾವ ಬರ್ತದೆ. ಯಾಕೆಂತ ಹೇಳಿದರೆ ಇವತ್ತು ಈ ಟೂರಿಸಮ್ ಇಂಡಸ್ಟ್ರಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ನಮ್ಮ ಊರಿನಲ್ಲಿ ನೋಡಿದರೆ ನಮ್ಮ ಪ್ರತಿಯೊಂದು ಮನೆಯಲ್ಲಿಯೂ ನೀವು ಮಗ ಎಲ್ಲಿ ಕೇಳಿದರೆ ಅಮೇರಿಕಾದಲ್ಲಿ ಅಥವಾ ಇಂಗ್ಲೆಂಡ್ನಲ್ಲಿ ಅಥವಾ ಯುರೋಪ್ನಲ್ಲಿ ಅಂತ ಹೇಳ್ತಾರೆ, ಅಥವಾ ದುಬೈಯಲ್ಲಿ ಅಂತೇಳಿ. ಈ ರೀತಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಇವತ್ತು ಒಂದು ಜನ ಪರದೇಶದಲ್ಲಿ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಂಥ ದಿನಗಳಲ್ಲಿ ಈ ಈ ಕ್ಷೇತ್ರಕ್ಕೆ ಏನು ಟ್ರಾವೆಲ್ ಟೂರಿಸಮ್ ಏಜೆನ್ಸಿ ಏನಿದೆ, ಇದು ಈ ಕ್ಷೇತ್ರಕ್ಕೆ ಉಜ್ವಲವಾದ ಭವಿಷ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಯುವಕರು ಪ್ರಾರಂಭ ಮಾಡಿದಂಥ ಈ ವಿಸ್ತಾರ ಹೇಳುವ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಎಲ್ಲ ಹಿರಿಯರಿದ್ದಾರೆ, ಅರುಣ್ ಕುಮಾರ್ ಪುತ್ತಿಲರವರಿದ್ದಾರೆ, ಈಶ್ವರ ಭಟ್ರಿದ್ದಾರೆ, ಯುವಕರಾದ ಸಹಜರಯ್ಯವರಿದ್ದಾರೆ, ನವೀನ್ ಭಂಡಾರಿ ಅವರಿದ್ದಾರೆ. ಎಲ್ಲರೂ ಸೇರಿಕೊಂಡು ಇವತ್ತು ಈ ಒಳ್ಳೆಯ ಮುಹೂರ್ತದಲ್ಲಿ ಪ್ರಾರಂಭ ಆಗಿದೆ. ಸಂಸ್ಥೆ ಬೆಳಗಲಿ ಅಂತ ಹೇಳಿ ಪ್ರಾರ್ ಪ್ರಾರ್ಥಿಸುತ್ತಾ ಅವಕಾಶ.
ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತು ಪುತ್ತೂರಿನಲ್ಲಿ ವಿಸ್ತಾರ ಟ್ರಾವೆಲ್ ಏಜೆನ್ಸಿಯ ಅಧಿಕೃತ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದ್ದೇವೆ. ಈಗಾಗಲೇ ಬಲರಾಮಾಚಾರ್ಯವರ ದಿವ್ಯ ಹಸ್ತದಿಂದ ಈ ಸಂಸ್ಥೆ ಆರಂಭ ಆಗಿದೆ. ಇವತ್ತು ಬೆಳೀತಾ ಇರತಕ್ಕಂಥ ಪುತ್ತೂರಿಗೆ ಅವಶ್ಯಕವಾಗಿರತಕ್ಕಂತಹ ವ್ಯವಸ್ಥೆಯೊಂದನ್ನು ಇವತ್ತು ಯುವಕರೆಲ್ಲ ಸೇರಿ ಆರಂಭ ಮಾಡಿದ್ದಾರೆ. ಈ ಸಂಸ್ಥೆ ಇನ್ನಷ್ಟು ವಿಸ್ತಾರವಾಗಲಿ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಸಂಸ್ಥೆಗಳನ್ನು ಮಾಡತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಸೇರಿದ ಎಲ್ಲ ಮಿತ್ರವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದ ಬಂಧು ಮಿತ್ರಗಳೇ, ಪತ್ರಿಕಾ ಮಾಧ್ಯಮದವರೇ, ಇವತ್ತು ನಮ್ಮ ಪುತ್ತೂರು ಬೆಳೆಯುತ್ತಿರುವ ನಗರ. ಈ ಬೆಳೆಯುತ್ತಿರುವ ನಗರಕ್ಕೆ ಯುವಕರು ಎಲ್ಲರೂ ಸೇರಿ ಇವತ್ತೊಂದು ಟೂರಿಸ್ಟ್ ಇದನ್ನು ವಿಸ್ತಾರ ಅಂತ ಹೇಳುವುದನ್ನು ಇವತ್ತು ಉದ್ಘಾಟನೆಯಾಗಿದೆ. ನಿಜವಾಗಿಯೂ ಇದು ಪುತ್ತೂರು ನಗರಕ್ಕೆ ಒಂದು ಮೆರಗು ನೀಡುವಂಥ ಕೆಲಸ ನಮ್ಮ ಯುವಕರಿಂದ ಆಗಿದೆ. ಇವತ್ತು ಟೂರಿಸ್ಟ್ ಅಂತ ಹೇಳಿ ಹೋಗುದಂದ್ರೆ ಈಗ ಒಬ್ಬೊಬ್ಬರಿಗೆ ನಮ್ಮಂಥ ಕೃಷಿಕರಿಗೆಲ್ಲ ಸಾವಿರ ಕಟ್ಟಲೆ ಲಕ್ಷ ಕಟ್ಟಲೆ ದುಡ್ಡು ಖರ್ಚು ಮಾಡಿ ದೂರದಕ್ಕೆ ಪ್ರಯಾಣ ಮಾಡಲಿಕ್ಕೆ ಬಹಳ ಕಷ್ಟ. ಅಂದರೆ ಇಂಥ ಯುವಕರ ಒಂದು ತಂಡದ ಇಂದಾಗಿ ನಮಗೆ ಎಲ್ಲರೂ ಒಂದು ಒಟ್ಟಿಗೆ ಒಗ್ಗಟ್ಟಾಗಿ ಈ ಟೂರಿಸ್ಟಲ್ಲಿ ಹೋಗುದಂತ ಹೇಳಿದರೆ ಬಹಳ ಖುಷಿ. ಅಂದರೆ ಮನುಷ್ಯರನ್ನು ಒಬ್ಬರೊಬ್ಬರನ್ನು ಪರಿಚಯ ಆಗುವುದು ಈ ಟೂರಿಸ್ಟಲ್ಲಿ, ಅದು ಜೀವನ ಪರ್ಯಂತ ಅವರು ಮರೆಯುವುದಿಲ್ಲ. ಅಂಥ ಟೂರಿಸ್ಟನ್ನು ಇವತ್ತು ಇದರನ್ನು ಪುತ್ತೂರಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ, ಬಹಳ ಸಂತೋಷವಾಯಿತು. ಈ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ಇವರಿಗೆಲ್ಲರಿಗೂ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಭಾಗ್ಯ, ನೆಮ್ಮದಿಯನ್ನು ಜೀವನವನ್ನು ಕರುಣಿಸಲಿ. ಹಾಗೆ ನಾನು ಇವತ್ತು ಕೂಡ ಬೆಳಿಗ್ಗೆ ಉದ್ಘಾಟನೆ ಬರಬೇಕಂತೇಳಿ ಮೂರು ನಾಲ್ಕು ಸಲ ಫೋನ್ ಮಾಡಿದರು. ಆಗ ನಾನು ಮಹಾಲಿಂಗೇಶ್ವರ ದೇವರ ಹತ್ರಲ್ಲಿ ಕೈ ಮುಗಿದುಕೊಂಡಿದ್ದೆ. ಅವರ ಹತ್ರ ಪ್ರಾರ್ಥನೆ ಮಾಡಿ ಅವರ ಪ್ರಸಾದವನ್ನು ಒಂದು ಪಟವನ್ನು ಕೂಡ ಇಲ್ಲಿ ತಂದಿದ್ದೇನೆ. ಉತ್ತರೋತ್ತರ ಈ ಸಂಸ್ಥೆ ಬೆಳೆಯಲಿ ಅಂತೇಳಿ ನಾನು ಮಹಾಲಿಂಗೇಶ್ವರ ದೇವರ ಹತ್ರ ಈ ಸಂದರ್ಭ ಹತ್ರ ಬೇಡಿಕೊಳ್ಳುತ್ತಾ ಈ ಪ್ರ ಈ ಈ ಸ್ಥಾಪಕ ಇವರು ಈ ಇದರ ಮಾಲಕರು ಬಂದು ಇದನ್ನು ಸ್ವೀಕರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇವತ್ತೊಂದು ನೂತನ ಶಾಖೆ ಇವತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಎಲ್ಲ ಗಣ್ಯ ಅತಿಥಿಗಳೇ, ಹಾಗೆ ಇದರ ಮಾಲಕರೇ, ವಿಶೇಷವಾಗಿ ಗಣ್ಯರು ಈಗಾಗಲೇ ತಿಳಿಸಿದರು, ಪುತ್ತೂರೊಂದು ಬೆಳೆಯುತ್ತಿರುವಂಥ ಪ್ರದೇಶವಾಗಿದೆ. ಆ ನಿಟ್ಟಿನಲ್ಲಿ ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅನ್ನುವಂಥದ್ದೊಂದು ಶಾಖೆ ಪುತ್ತೂರಿಗೆ ಅಗತ್ಯವಾಗಿತ್ತು. ಯಾಕಂತ ಹೇಳಿದರೆ ಪುತ್ತೂರಿನವರು ಎಲ್ಲಿಯಾದರೂ ಟೂರ್ ಹೋಗಬೇಕಿದ್ರೆ ಅಥವಾ ದೇಶ ವಿದೇಶ ಹೊರಗಡೆ ಹೋಗಬೇಕಿದ್ರೆ ಮಂಗಳೂರು ಅಥವಾ ಬೆಂಗಳೂರಿಗೆ ಬೇರೆ ಬೇರೆ ಟೂರ್ ಏಜೆನ್ಸಿಗೆ ನಾವು ಸಂಪರ್ಕ ಸಂಪರ್ಕ ಮಾಡಬೇಕಿತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ಪುತ್ತೂರಲ್ಲಿ ವಿಶೇಷವಾಗಿ ರಾಹುಲ್ರ ನೇತೃತ್ವದ ಈ ಒಂದು ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಒಂದು ವಿಸ್ತಾರವಾಗಿ ಬೆ ಬೆಳಲಿ, ಇನ್ನಷ್ಟು ಶಾಖೆ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ. ಹಾಗಾಗಿ ಪುತ್ತೂರಿನ ಜನತೆ ಇದರ ಈ ಸಂಸ್ಥೆಯ ಸದುಪಯೋಗ ಮಾಡಬೇಕೆಂಬ ಸಂದರ್ಭದಲ್ಲಿ ಹೇಳಿಕೊಂಡು ಶುಭಾಶಯಗಳನ್ನು ತಿಳಿಸ್ತೇನೆ.
ಪುತ್ತೂರು ಮಹಾಲಿಂಗೇಶ್ವರ ಇವರ ದೇವರ ನೆಲದಲ್ಲಿ ಇವತ್ತು ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಉದ್ಘಾಟನೆ ಸಮಾರಂಭದಲ್ಲಿ ಬರ್ ಬಂದಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಂದಿರುವಂಥ ಎಲ್ಲ ವಿಸ್ತಾರ ಟ್ರಾವೆಲ್ಸ್ನ ಮಾಲಕರಾದಂಥವರ ಹಿತೈಷಿಗಳೇ, ಇವತ್ತು ನಿನ್ನೆ ಫೋನ್ ಮಾಡಿದರು. ಫೋನ್ ಮಾಡುವಾಗ ನಾನು ಮುಖ ಸಹ ನೋಡಲಿಲ್ಲ, ನಾನು ಬೇರೆ ಕಡೆಯಲ್ಲಿ ಇದ್ದೆ. ಬರ್ತೀನಿ ಗ್ಯಾರಂಟಿ, ಈಗ ಇವಾಗ ಸಹ ಉದ್ಘಾಟನೆಗೆ ಬರ್ತೀನಿ ಅಂತ ಬರ್ತೇನೆ ಅಂತ ಹೇಳಿದ್ದೇನೆ. ಇವಾಗ ಬಂದಾಗ ಎಲ್ಲ ಗಣ್ಯಾತೀತರು ಒಂದೇ ಮಾತು, ಪುತ್ತೂರು ನಗರ ಪುತ್ ನಗರ ಬೆಳೆಯುವಂಥ ಈ ಒಂದು ಇದರಲ್ಲಿ ಇವತ್ತು ಯುವಕರು ಸೇರಿ ಮಾಡಿರುವಂಥ ಟೂರಿಸ್ಟ್ ಟ್ರಾವೆಲ್ಸ್ ಈಗ ಅಗತ್ಯ. ಯಾಕೆಂದರೆ ಪ್ರತಿಯೊಬ್ಬನ ಜೀವನದಲ್ಲಿ ಕೂಡ ಅವನ ಬೇರೆ ಬೇರೆ ಟ್ರಾವೆಲ್ಸ್ ಇರ್ತದೆ, ಅಥವಾ ಏನಾದರೂ ಬೇರೆ ಬೇರೆ ವಿಮಾನ ಟಿಕೆಟ್ ಆಗಲಿ, ರೈಲ್ ಟಿಕೆಟ್ ಆಗಲಿ, ಬಸ್ ಟಿಕೆಟ್, ಬೇರೆ ಬೇರೆ ರೀತಿಯ ಇದು ಇರ್ತದೆ. ನಾನು ಅವರು ಫೋನ್ ಮಾಡುವಾಗಲೇ ಮತ್ತೆ ನಾನು ಫೋನ್ ಮಾಡಿ ಮತ್ತೆ ವಾಪಸ್ ನಾನು ಫೋನ್ ಮಾಡಿದ್ದೆ, ನಿಮ್ಮದು ಟ್ರಾವೆಲ್ಸ್ ಇದೆಯಾ ಅಥವಾ ಟೂರ್ ಇದೆ ಅಂತ. ಇದೆ ಅಂತ ಹೇಳಿದರು. ಆವಾಗ ನಂದು ಬರುವ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಿಗೆ ನಮ್ಮದು ರೋಟ್ರಿ ಇದು ನಲವತ್ತೈದು ಜನ ಅಂಡಮಾನಕ್ಕೆ ಹೋಗಲಿಕ್ಕೆ ಇದೆ, ಅದರ ಒಂದು ಕೊಟೇಶನ್ ಕಳಿಸಿ ಅಂತ ನಾನು ಇಮಿಡಿಯೇಟ್ಲಿ ಆವಾಗಲೇ ಹೇಳಿದೆ, ಕೊಟೇಶನ್ ಒಂದು ಕಳಿಸ್ಕೊಡಿ ಅಂತ. ಹಾಗೆ ಒಂದು ಯಾಕೆಂದರೆ ಯುವಕರು ಬೆಳೆಯುವಂಥ ಈ ಒಂದು ಇದು ಅವರಿಗೆ ನಾವು ಸಹಕಾರ ಕೊಟ್ಟರೆ ಮಾತ್ರ ಮುಂದಕ್ಕೆ ಅವರ ಅಭಿವೃದ್ಧಿ ಸಾಧ್ಯ. ಅದಕ್ಕಾಗಿ ನಾವೆಲ್ಲರೂ ಅವರಿಗೆ ಸಹಕಾರ ಕೊಡುವ. ಯಾಕೆಂದರೆ ನಮಗೆ ಕೂಡ ಕಾಲೇಜಲ್ಲಿ ಪ್ರತಿ ವರ್ಷ ಒಂದು ಮೂರು ನಾಲ್ಕು ಸಲ ನಾವು ನಮ್ಮದು ಏವಿಯೇಷನ್ ಡಿಪಾರ್ಟ್ಮೆಂಟ್ ಇದ್ದ ಕಾರಣ ಹೋಗಲಿಕ್ಕೆ ಇರ್ತದೆ, ವಿಮಾನ ಟಿಕೆಟ್ಗಳು ಬೇಕಾಗ್ತದೆ. ಆ ಕಾರಣ ನಿಮಗೆ ನಾವು ಎಲ್ಲ ಯಾವ ರೀತಿಯಲ್ಲೂ ಸಹಕಾರ ಇರ್ತೇವೆ ಎಂಬ ಭಾವನೆಯಿಂದ ನಿಮಗೆ ಶುಭ ಹಾರೈಕೆ.
ನಮಸ್ಕಾರ. ಇವತ್ತು ರಾಹುಲ್ ರೈ ಮತ್ತು ರೋಹಿತ್ ಅವರ ಒಂದು ಮಾಲಕತ್ವದಲ್ಲಿ ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಗಣ್ಯರ ಒಂದು ಹಸ್ತದಿಂದ ನೆರವೇರಿದೆ. ಬಹಳ ಒಂದು ಜಿಲ್ಲೆಯಲ್ಲಿ ಎರಡನೇ ಕೇಂದ್ರ ಪುತ್ತೂರು ಬೆಳೆಯುತ್ತಿರುವಂತಹ, ಮುಂದೆ ಜಿಲ್ಲೆಯಾಗಲಿಕ್ಕೂ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಇದೊಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇಲ್ಲಿಯ ಜನಗಳಿಗೆ ದೊಡ್ಡ ಒಂದು ಸೇವೆಯನ್ನು ಸರ್ವಿಸ್ ಮಟ್ಟ ಇಟ್ಕೊಂಡು ತಾವೆಲ್ಲ ಖಂಡಿತ ಮಾಡಿ ಜನರು ತುಂಬ ಇಷ್ಟಪಡ್ತಾರೆ. ಸರ್ವಿಸ್ ಮಟ್ಟದಲ್ಲಿ ಬಿಸಿನೆಸ್ಗಿಂತಲೂ ಸರ್ವಿಸ್ ಮಟ್ಟದಲ್ಲಿ ತಮ್ಮನ್ನು ಎಲ್ಲ ಕಾಂಟ್ಯಾಕ್ಟ್ ನಿರಂತರವಾಗಿ ಇರ್ತಾರೆ. ಇದು ಮ ಇಡೀ ಜಿಲ್ಲೆಗೆ ಮುಂದುವರಿಯಲಿ ಅಂತ ಹೇಳ್ತಾ, ಎಲ್ಲರ ಪ್ರಚಾರ ಬರಲಿ ಕರ್ನಾಟಕದಲ್ಲಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಿ ಉದ್ಘಾಟನಾ ಕಾರ್ಯ ಪಾಲ್ಗೊಳ್ಳಿ ಎಲ್ರಿಗೂ ಧನ್ಯವಾದ ಹೇಳುತ್ತಾ ಮತ್ತೆ ಇದು ಬೆಳೀತಿರಲಿ ಅಂತ ನಾನು ಆಶಿಸುತ್ತಾ ದೇವರಲ್ಲಿ ನನ್ನ ಮಾತನ್ನು ಕೊನೆಗೊಳಿಸ್ತೀನಿ. ಧನ್ಯವಾದಗಳು.
ಆರಾಧ್ಯಮೂರ್ತಿ ಸ್ವಾಮಿ ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು ಪುತ್ತೂರಿನಲ್ಲಿ ಆರಂಭಗೊಂಡಿರ್ತಕ್ಕಂಥ ಈ ಒಂದು ವಿಸ್ತಾರ ಸಂಸ್ಥೆ ಬಹಳ ವಿಸ್ತಾರವಾಗಿ ಬೆಳಿಬೇಕು. ಯಾಕೆಂತ ಕೇಳಿದರೆ, ಯುವಕರು ಇವತ್ತೊಂದು ಸಂಕಲ್ಪವನ್ನು ಮಾಡಿ ಒಂದು ಹೊಸ ಸಂಸ್ಥೆಯನ್ನು ಹುಟ್ಟು ಹಾಕುವಂಥ ಮತ್ತು ಆತ್ಮನಿರ್ಭರ ಭಾರತದಲ್ಲಿ ತಾವೇನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಇವತ್ತು ಈ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ. ಇವತ್ತು ಎಲ್ಲ ನಮ್ಮ ದೇಶದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಟೂರಿಸಮಿಗೆ ಹೋದರೆ ಏನು ಇವತ್ತು ಹೊರದೇಶಗಳಿಗೆ ಜನ ಹೋಗಿ ಆ ಒಂದು ಸಮಯವನ್ನು ಕಳೀತಾ ಇದ್ರು. ಅದು ಈ ದೇಶದಲ್ಲೇ ಸಿಗುವಂಥ ವ್ಯವಸ್ಥೆಗಳು ಇಡೀ ಟೂರಿಸಮ್ ಹಬ್ಬು ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ನಾವು ನೋಡ್ತಾ ಇದ್ದೇವೆ. ನಾನು ಸುಮ್ಮನೆ ನಮ್ಮಲ್ಲಿ ಎಷ್ಟು ಅವಕಾಶಗಳಿದೆ ಅಂತ ಹೇಳಿದರೆ, ಹತ್ತಿರ ಶಿವಮೊಗ್ಗಕ್ಕೆ ಹೋದಾಗ ಅಲ್ಲಿ ದೊಡ್ಡ ಡ್ಯಾಮ್ ಡ್ಯಾಮಿಗೆ ನೀರು ನೀರನ್ನು ಅಡ್ಡ ಕಟ್ಟಿ ಡ್ಯಾಮ್ ಕಟ್ಟಿದ್ದಾರೆ. ನಮಗೆ ಈ ಹತ್ತಿರ ಇಲ್ಲಿಂದ ನೂರ ಎಂಬತ್ತು ಕಿಲೋಮೀಟರ್ ದೂರದ ಶಿವಮೊಗ್ಗದಲ್ಲೇ ಬಹಳ ಚೆನ್ನಾಗಿ ಬೋಟಿಂಗ್ ಈ ರೀತಿಯ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆಯು ಸರ್ಕಾರ ಯೋಚನೆ ಮಾಡಿದರೆ ಮಾಡ್ಬೋದು. ನಾನು ಯಾವುದ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಕೇಳಿದರೆ, ನಮ್ಮ ಯುವಕರು ಈ ರೀತಿಯ ಒಂದು ಸ್ವದೇಶಿ ಆತ್ಮನಿರ್ಭರ ಭಾರತದ ಕಡೆ ಗಮನವನ್ನು ಕೊಟ್ಟುಕೊಂಡು ಈ ಟೂರಿಸಮನ್ನು ಅದಕ್ಕೆ ಬೆಂಬಲವನ್ನು ಕೊಟ್ಟು ಅದಕ್ಕೆ ಹೆಚ್ಚು ಮಾಡಿದಾಗ ನಮ್ಮ ದೇಶದ ಅಭಿವೃದ್ಧಿ ಆಗುತ್ತೆ, ನಮ್ಮ ಯುವಕರಿಗೆ ಒಂದಷ್ಟು ಕೆಲಸಗಳು ಸಿಗುತ್ತೆ, ನಮ್ಮ ಏನು ವಿಪುಲವಾಗಿರ್ತಕ್ಕಂಥ ಉದ್ಯೋಗಾವಕಾಶಗಳು ಈ ಒಂದು ಪ್ರವಾಸೋದ್ಯಮ ವ್ಯವಸ್ಥೆಯಲ್ಲಿ ಇದೆ. ಅದಕ್ಕೋಸ್ಕರ ಎಲ್ಲವನ್ನ ಒಟ್ಟಾಗಿ ಒಟ್ಟಾಗಿ ಯೋಚನೆ ಮಾಡಿಕೊಂಡು ಕೆಲಸ ಮಾಡಬೇಕು ಮತ್ತು ಜನರ ವಿಶ್ವಾಸವನ್ನು ಪ್ರೀತಿಗೆ ಪಾತ್ರರಾದ ಖಂಡಿತ ಈ ಉದ್ಯಮ ಯಶಸ್ವಿ ಆಗುತ್ತೆ. ಎಲ್ಲ ದೈವ ದೇವರ ಮತ್ತು ನಿಮ್ಮ ಕುಟುಂಬದ ಗುರು ಹಿರಿಯರ ನಮ್ಮೆಲ್ಲರ ಆಶೀರ್ವಾದ ಹಾರೈಕೆ ಶುಭ ಹಾರೈಕೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಈಗಾಗಲೇ ಉದ್ಘಾಟನೆಗೊಂಡಿರ್ತಕ್ಕಂಥ ಈ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಿನ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗಾಗಲೇ ವಿಷಯವನ್ನು ಉಲ್ಲೇಖಿಸಿರುವಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ, ರಾಹುಲ್ ಮತ್ತು ರೋಹಿತ್ ಇಬ್ಬರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳ ಆಶಯ ಆತ್ಮನಿರ್ಭರ ಭಾರತದ ಮುಖಾಂತರ ಯುವ ಶಕ್ತಿ ತಮ್ಮ ಜೀವನದ ವ್ಯವಸ್ಥೆಗೆ ಯಾವ ರೀತಿ ಬದುಕು ಅನ್ನೋದನ್ನು ಕಲಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಯೋಚನೆ ಮಾಡಿರುವಂತಹ ಆ ಒಂದು ಯೋಚನೆಗೆ ಪೂರಕವಾಗಿ ನಮ್ಮೆರಡು ತರುಣರು ಬಹಳ ಉತ್ಸಾಹದಿಂದ ಮೊನ್ನೆಯಿಂದ ಅನೇಕ ಜನರನ್ನು ಅನೇಕ ರೀತಿ ನಮ್ಮನ್ನು ಕೂಡ ಅನೇಕ ಬಾರಿ ಕರೆದ್ರು ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ. ಬಹುಶಃ ಮಹಾಲಿಂಗೇಶ್ವರನ ಆಶೀರ್ವಾದದಿಂದ ಖಂಡಿತ ನಿಮ್ಮ ಈ ಒಂದು ಬಹಳ ಒಂದು ಆಶೆ ಆಕಾಂಕ್ಷೆಯನ್ನು ಇಟ್ಕೊಂಡು ಇವತ್ತಿನ ಪ್ರಸ್ತುತ ಕಾಲಘಟ್ಟದಲ್ಲಿ ನಡೆಯುವಂತಹ ಜನರಿಗೆ ಬೇಕಾಗಿರುವಂಥ ಒಂದು ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಈ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀರಿ. ನಿಮ್ಮ ಆ ಉದ್ದೇಶ ಎಲ್ಲ ಜನರು ಬಂದು ನಿಮ್ಮ ಈ ವ್ಯವಸ್ಥೆಯನ್ನು ಸದುಪಯೋಗಗೊಳಿಸುವ ಮುಖಾಂತರ ಪುತ್ತೂರಿಗೆ ಒಂದು ಒಳ್ಳೆಯ ಹೆಸರು ಗಳಿಸುವಂಥ ಈ ಒಂದು ವಿಸ್ತಾರಕ ಸಂಸ್ಥೆ ಬೆಳೀಲಿ ಅಂತ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರನಂತ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಾ ನಿಮ್ಮ ಈ ಕಾರ್ಯಕ್ಕೆ ಭಗವಂತ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಎಲ್ರಿಗೂ ಶುಭವನ್ನು ಬಯಸ್ತೇನೆ.
ಮಹಾಲಿಂಗೇಶ್ವರ ದೇವರ ಅನುಗ್ರಹದಿಂದ ಇದು ಉತ್ತರೋತ್ತರವಾಗಿ ಬೆಳೆಯಲಿ. ಅದೇ ರೀತಿಯಲ್ಲಿ ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಕಡಬ ಈ ಭಾಗದ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು ತಮ್ಮ ದೂರದ ಪ್ರವಾಸ, ವಿಶೇಷವಾಗಿ ವಿಮಾನಯಾನ ಪ್ರವಾಸಕ್ಕೆ ಪೂರಕವಾಗಿ ಇವತ್ತು ಈ ಒಂದು ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸನ್ನು ಅವರು ಅವಲಂಬಿಸಿ ತಮ್ಮ ಆ ಪ್ರಯಾಣವನ್ನು ಸುಖಮಯ ಸುಖಕರವಾಗಿ ಮಾಡಲಿಕ್ಕೆ ಬಹುಶಃ ನಮ್ಮ ಆ ಇಬ್ಬರು ಯುವಕರು ಸ್ವಉದ್ಯೋಗ ಮಾಡುವ ಮುಖಾಂತರ ಜನತೆಗೆ ಒಂದಷ್ಟು ಸವಲತ್ತನ್ನು ಕೊಡುವ ಕೆಲಸವನ್ನು ಇವತ್ತು ಪುತ್ತೂರಿನಲ್ಲಿ ಮಾಡಿದ್ದಾರೆ. ಆ ಇಬ್ಬರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಒಂದು ವಿಸ್ತಾರ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ. ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿರುವಂಥ ಎಲ್ಲ ನಮ್ಮ ಆ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆಯ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ಈಗಾಗಲೇ ನಾವು ನೋಡ್ಬೇಕಾದ್ರೆ ನಮ್ಮ ಪುತ್ತೂರಿನಲ್ಲಿ ಭಾಳಷ್ಟು ಒಂದು ಎರಡು ಮೂರು ಮಾತ್ರ ಒಂದು ಟ್ರಾವೆಲ್ ಏಜೆನ್ಸೀಸ್ ಇರೋದು. ಅದರಲ್ಲೂ ಕೂಡ ಬ ಭಾಳಷ್ಟು ಪೈಪೋಟಿ ಇದೆ. ಅಂದರೆ ಆದಷ್ಟು ಕಮ್ಮಿ ದರದಲ್ಲಿ ರೂಮ್ ಬುಕ್ ಬುಕ್ಕಿಂಗ್ಸ್ ಆಗಲಿ, ಏರ್ ಬುಕ್ಕಿಂಗ್ಸ್ ಆಗಲಿ, ರೈಲ್ವೆ ಬುಕ್ಕಿಂಗ್ಸ್ ಆಗಲಿ, ಇದನ್ನೆಲ್ಲ ಮಾಡಿಕೊಡುವಂಥ ಒಂದು ನಿಟ್ಟಿನಲ್ಲಿ ನಮಗೆ ಪುತ್ತೂರಿಗೆ ಭಾಳಷ್ಟು ಈ ಇದರದ್ದು ಅವಶ್ಯಕತೆ ಇದೆ. ಇಲ್ಲಾಂದರೆ ನಾವೆಲ್ಲ ಮಂಗಳೂರಲ್ಲಿ ಇರುವಂಥ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ನಾವು ಬುಕ್ ಮಾಡ್ತಾ ಇದ್ದಿದ್ದು ಮುಂಚೆ. ಈಗ ಇಂಥ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಂದ ನಂತರ ನಮಗೆ ಪುತ್ತೂರಿನಲ್ಲೇ ಗೊತ್ತಿರೋರ ಹತ್ರ ನಾವು ಬುಕ್ ಮಾಡ್ಬೋದು. ಹಾಗಾಗಿ ಇದಕ್ಕೆ ಭಾಳಷ್ಟು ನಿಮಗೆ ಇದು ಚಾನ್ಸಸ್ ಡೆವಲಪ್ ಮಾಡಲಿಕ್ಕೆ ಇನ್ನೂ ಅಷ್ಟು ಬೆಳೀಲಿ, ಇನ್ನೂ ಅಷ್ಟು ದೊಡ್ಡದಾಗಲಿ, ನಿಮ್ಮ ಉದ್ಯಮ ಇದನ್ನಷ್ಟು ಸಕ್ಸಸ್ ಕಾಣಲಿ ಅಂತ ಹೇಳ್ತಾ ಮಹಾಲಿಂಗೇಶ್ವರ ದೇವರು ನಿಮ್ಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನಾನು ಹೇಳ್ತೀನಿ.
ರಾಹುಲ್ ರೈ ಮತ್ತು ರೋಹಿತ್ ಇವರು ಪ್ರಾರಂಭಿಸ್ತಿರುವಂತಹ ವಿಸ್ತಾರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇನಾಗ್ರೇಷನ್ ಆಗಿದೆ. ಪುತ್ತೂರಿನ ಜನತೆಗೆ ಇದೊಂದು ಅಗತ್ಯವಾದಂಥ ಸಂಸ್ಥೆ. ಯಾಕಂತ ಹೇಳಿದ್ರೆ ನಾವು ಎಲ್ಲಿಗಾದ್ರೂ ಪ್ರಯಾಣಕ್ಕೆ ಹೋಗುವಾಗ ಈ ಇದರಲ್ಲಿ ಬುಕ್ ಮಾಡಿದರೆ ಅವರೆಲ್ಲ ಸೌಕರ್ಯಗಳನ್ನು ನೋಡ್ಕೊಳ್ತಾರೆ. ಈ ಒಂದು ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಎಲ್ಲ ಪುತ್ತೂರಿನ ಅಥವಾ ಆಸುಪಾಸಿನ ಎಲ್ಲ ಜನರು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಸ್ಥೆಗೆ ಶುಭ ಕೋರುತ್ತೀನಿ. All the best.
ಎಲ್ಲರಿಗೂ ನಮಸ್ಕಾರ. ಒಂದು ಇವತ್ತು ಶುಭ ಗಳಿಗೆಯಲ್ಲಿ ನನ್ನ ಆತ್ಮೀಯ ಮಿತ್ರರಾಗಿರುವಂಥ ರಾಹುಲ್ ಮತ್ತು ರೋಹಿತ್ ಅವರು ಇವತ್ತು ಒಂದು ಉತ್ತಮ ಉತ್ತಮವಾಗಿರುವಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಒಂದು ಯೂತ್ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅವರೇ ಸಾಕ್ಷಿ. ಇವತ್ತು ಒಂದು ಜಗತ್ತು ಏನಾಗುತ್ತೆ ಏನಾಗ್ತದೆ ಅಂತಂದರೆ ಬಹಳ ಕುಬ್ಜೆ ಆಗ್ತಾಯಿದೆ. ನಮ್ಮ ಕೈಯಲ್ಲೇ ಎಲ್ಲವನ್ನು ಸಹ ನಾವೇನು ಬೇಕಾದರೂ ಮಾಡ್ಕೋಬೋದು ಅಂಥದ್ದು. ಇವತ್ತು ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತಕ್ಕಂಥ ಒಂದು ಸಂಸ್ಥೆ ಎಲ್ಲೋ ಮಂಗ್ಳೂರಿಗೆ ಹೋಗ್ಬಿಟ್ಟು, ಸಾರ್ ಹೇಳ್ದಂಗೆ ಮಂಗ್ಳೂರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಬುಕ್ ಮಾಡ್ಕೊಂಡು ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ನಮ್ಮೂರಲ್ಲೇ ನಾವು ಮಾಡ್ಕೊಳ್ಳುವಂಥದ್ದು, ಎಲ್ಲಿ ಬೇಕಾದರೂ ಹೋಗೋದಕ್ಕೆ ಇಲ್ಲೇ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದು ಒಂದು ಉತ್ತಮವಾಗಿರುವಂಥ ಇದು. ಇವತ್ತಿನ ಯೂತ್ಸು ಬೇರೆ ಬೇರೆ ಕ ಕಾನೂನು ವಿರೋಧವಾಗಿರುವಂಥ ಚಟುವಟಿಕೆಗಳು, ಆಮೇಲೆ ಬೇರೆ ಅನೈತಿಕ ಚಟುವಟಿಕೆಗಳು, ಇದರಲ್ಲೆಲ್ಲ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲೂ ಒಂದು ಯೂತು ಇಬ್ಬರು ಸೇರಿದ್ರೆ ಒಂದು ಸಂಸ್ಥೆ ಯಾವ ಥರ ಬೆಳೀಬೋದು ಅನ್ನೋದಕ್ಕೆ, ಯಾವ ಥರ ಕಟ್ಬೋದು ಅನ್ನೋದಕ್ಕೆ ಇವರೇ ಸಾಕ್ಷಿ. ಒಮ್ಮೆ ಅದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಾಲ್ಕು ಜನಕ್ಕೆ ಬೆಂಗಳೂರಿಂದ ಹೈದರಾಬಾದಿಗೆ ಬಸ್ ಸಿಗೋದಿಲ್ಲ. ಅವತ್ತು ಹಬ್ಬ ಇರ್ತದೆ, ತುಂಬ ತುಂಬ ಬ್ಯುಸಿ ಇರ್ತದೆ. ಆ ನಾಲ್ಕು ಜನ ಬೇಜಾರು ಮಾಡ್ಕೊಳ್ಳಿಲ್ಲ ಅವರು. ಒಂದು ರೂಮಲ್ಲಿ ಕೂತರು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕೂತು ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಮುಂಗಡವಾಗಿ ಒಂದು ಸೀಟ್ ಬುಕ್ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿ ರೆಡ್ ಬಸ್ ಅಂತಕ್ಕಂಥ ಒಂದು ಆ್ಯಪನ್ನು ಕಂಡುಹಿಡಿದರು. ಅದು ಮೊನ್ನೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಅದನ್ನು ಮಾರಿದ್ರು, ಸಾವಿರದ ಆರುನೂರು ಕೋಟಿಗೆ ಮಾರಿದ್ರು. ಅಂದರೆ ಒಂದು ಯೂತ್ ಮನಸ್ಸು ಮಾಡಿದ್ರೆ ದೇಶದ ಅಥವಾ ಪ್ರಪಂಚದ ಯಾವುದೇ ಒಂದು ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಅವರು ಸಾಕ್ಷಿ. ಅದೇ ರೀತಿ ನೀವು ಸಹ ಒಂದು ಉತ್ತಮವಾದ ರಂಗಕ್ಕೆ ಕಾಲಿಟ್ಟಿದ್ದೀರಿ. ನಿಮಗೆ ಮಹಾಲಿಂಗೇಶ್ವರ ಒಳ್ಳೇದು ಮಾಡಲಿ, ನಿಮ್ಮ ತಂದೆ ತಾಯಿಯರ ಆಶೀರ್ವಾದ ಸಿಗಲಿ. ನಾವು ಸಹ ಇದಕ್ಕೆ ಬೇಕಾಗಿರುವಂಥ ಒಂದು ಸಣ್ಣ ಕೋಪ್ರೇಷನ್ ನಮ್ಮಿಂದನೂ ಇರ್ತದೆ. ಹಾಗೆ ಸುಮಾರು ಜನ ಊರವರೆಲ್ಲ ಬಂದಿದ್ದಾರೆ. ಇಷ್ಟರಲ್ಲೇ ಗೊತ್ತಾಗುತ್ತೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಿ, ಇನ್ನೊಬ್ಬರಿಗೆ ಎಷ್ಟೋ ಜನಕ್ಕೆ ಮಾದರಿ ಆಗ್ತೀರಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಆ ಮಹಾಲಿಂಗೇಶ್ವರ ಸದಾ ನಿಮ್ಮ ಜೊತೆ ಇರಲಿ, ನೀವು ಅವ್ರ ಕೃಪೆಗೆ ಪಾತ್ರರಾಗಿರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತು ಮುಕ್ತಾಯ ಮಾಡ್ತೀನಿ.